ಅರ್ಜುನ ಪ್ರಾಣ ತೆಗಿತಲ್ಲ ಒಂದು ಕಾಡಾನೆಯನ್ನ ಹಿಡಿಯುವುದು ತುಂಬಾನೇ ಅಂದ್ರೆ ತುಂಬಾನೇ ಕಷ್ಟ. ಲಾಸ್ಟ್ ಟೈಮ್ ಹೆಸಳೂರು ಭಾಗದಲ್ಲಿ ಆ ಒಂದು ಕಾಡಾನೆ ಬಂದಿದ್ದು, ಅದು ಬೇರೆ ಒಂದು ಜಾಗದಿಂದನೇ ಬಂದು ಆ ಒಂದು ಜಾಗದಲ್ಲಿ ನೆಲೆಸಿತ್ತು. ಅಂದ್ರೆ ಒಂದು ಕೊಡಗಿನಿಂದಲೂ ಕೂಡ ಬಂದಿರುವಂತಹ ಚಾನ್ಸಸ್ ಇದೆ, ಅದನ್ನ ಬಿಟ್ಟರೆ ಬೇರೆ ಭಾಗದಿಂದ ಬಂದಿರುವಂತಹ ಚಾನ್ಸಸ್ ಇದೆ. ಈಗ ಸದ್ಯಕ್ಕೆ ಆ ಒಂದು ಕಾಡಾನೆ ಎಲ್ಲಿದೆ ಅಂತ ತುಂಬಾನೇ ಪ್ರಯತ್ನ ಪಟ್ಟಿಯೂ ಕೂಡ ಹುಡುಕ್ತಾ ಇದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಶಕ್ತಿ ಮೀರಿ ಪ್ರಯತ್ನ ಪಡ್ತಿದ್ದಾರೆ, ಆದ್ರೆ ಟ್ರ್ಯಾಕಿಂಗ್ ಅಷ್ಟು ಸುಲಭವಾಗಿ ಸಿಗ್ತಾ ಇಲ್ಲ. ಅದು ಅಕಸ್ಮಾತ್ ಬೇರೆ ಕಡೆ ಹೋಗಿದ್ರು ಹೋಗಿರುತ್ತೆ, ಶನಿವಾರ ಸಂತೆ ಕಡೆ ಹೋಗಿದ್ರು ಹೋಗಿರ್ಬೋದು, ಅಥವಾ ವೆಸ್ಟರ್ನ್ ಘಾಟ್ ಸೈಡ್ ಹೋಗಿದ್ರು ಹೋಗಿರ್ಬೋದು, ಅದನ್ನ ಬಿಟ್ಟು ಕೊಡಗುಗೆ ವಾಪಸ್ ಹೋಗಿದ್ರು ಹೋಗಿರ್ಬೋದು. ಸೊ ಎಲ್ಲಾ ಕಡೆ ಕೂಡ ಹುಡುಕ್ತಾ ಇದ್ದಾರೆ. ಇನ್ನ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ಹೆಸಳೂರು ಭಾಗದಲ್ಲಿ ಓಡಾಡ್ತಾ ಇದೆ, ಒಂದು ನೂರು ಕಿಲೋಮೀಟರ್ ರೇಡಿಯಸ್ ಒಳಗಡೆನೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕರೆಕ್ಟ್ ಆಗಿರುವಂತ ಖಚಿತವಾಗಿರುವಂತ ಮಾಹಿತಿನ ಕೂಡ ಲಭ್ಯವಾಗ್ತಿಲ್ಲ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಅದನ್ನೇ ಬಯಸ್ತಾ ಇರೋದು, ಅದನ್ನ ಹಿಡೀರಿ ಅದನ್ನ ಹಿಡೀರಿ ಅಂತ ಎಲ್ಲರೂ ಕೂಡ ಕೇಳ್ಕೊತಾ ಇರೋದು. ಈಗೊಂದು ಮೊದಲ ಆನೆಯನ್ನ ಹಿಡಿದ್ರಲ್ಲ ಮಾರ್ಟಿನ್ ಅಂತ, ಸೊ ಅದು ಅದನ್ನ ಹಿಡಿದಾಗ್ಲೂ ಕೂಡ ಎಲ್ಲರೂ ಕೇಳಿದ್ದು ಅರ್ಜುನ ಪ್ರಾಣ ತೆಗಿತಲ್ಲ ಅದೇ ಒಂದು ಆನೆನ ಹಿಡಿದಿದ್ದ ಅಂತ. ಆದ್ರೆ ಅದು ಅದಲ್ಲ, ಇದು ಬೇರೆ. ಇದರ ಹೆಸರು ಸಾರಾ ಮಾರ್ಟಿನ್ ಅಂತ. ಇದು ಆಲೂರು ತಾಲೂಕಿನಲ್ಲಿ ಹಿಡಿದಿರುವಂತಹ ಕಾಡಾನೆ. ಸೊ ಅರ್ಜುನ ಬಲಿ ಪಡೆದಂತಹ ಕಾಡಾನೆ ಹಿಡಿಬೇಕು ಅಂದ್ರೆ ಅಲ್ಲಿಗೆ ಹೋಗ್ಬೇಕಾಗುತ್ತೆ ಸುಳ್ಳೂರು ಭಾಗಕ್ಕೆ. ಆದ್ರೆ ಸದ್ಯಕ್ಕೆ ಆ ಒಂದು ಭಾಗದಲ್ಲಿ ಆ ಒಂದು ಕಾಡಾನೆ ಇಲ್ಲ ಅನ್ಸುತ್ತೆ, ಬೇರೆ ಕಾಡಾನೆಗಳು ಇದೆ. ಆದ್ರೆ ಅರ್ಜುನ ಬಲಿ ಪಡೀತಲ್ಲ ಒಂದು ಸಸ್ಪೆಕ್ಟೆಡ್ ಕಾಡಾನೆ, ಆ ಒಂದು ಕಾಡಾನೆ ಕಾಣಿಸ್ತಾ ಇಲ್ಲ. ಜೊತೆಗೆ ಅದನ್ನ ಕರೆಕ್ಟ್ ಆಗಿಯೂ ಕೂಡ ನೋಡಕ್ಕಾಗ್ಲಿಲ್ಲ, ಯಾಕಂದ್ರೆ ಫೋರ್ಸ್ಫುಲಿ ಅವತ್ತು ಬಂದ್ಬಿಡುತ್ತಲ್ಲ ಆ ಒಂದು ಟೈಮ್ನಲ್ಲಿ ಎಲ್ಲರೂ ಕೂಡ ಡಿಸ್ಟರ್ಬ್ ಆಗ್ಬಿಡ್ತಾರೆ. ಕೇವಲ ಮಾವುತ ವಿನು ಅವ್ರು ಮಾತ್ರ ನೋಡಿರೋದು. ಆದ್ರೆ ಒಂದು ಆನೆ ಈಗ ಎಲ್ಲೋಗಿದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಒಂದು ಟ್ರ್ಯಾಕಿಂಗ್ ನಲ್ಲಿ ಇದ್ದರೆ ದೇವರ ದಯಿಂದ ಒಂದು ಟ್ರ್ಯಾಕಿಂಗ್ ಸಕ್ಸಸ್ ಆದ್ರೆ ಸಾಕಾಗಿದೆ. ಒಂದು ಆನೆ ದಾರಿ ಪತ್ತೆ ಹಚ್ಚಿದ್ರೆ ಸಾಕಾಗಿದೆ. ಅಕಸ್ಮಾತ್ ಏನಾದ್ರೂ ಒಂದು ಟ್ರ್ಯಾಕಿಂಗ್ ಏನಾದ್ರೂ ಸಿಕ್ಬಿಟ್ರೆ, ಲೊಕೇಶನ್ ಏನಾದ್ರೂ ಸಿಕ್ಬಿಟ್ರೆ ಖಂಡಿತವಾಗಿಯೂ ಕೂಡ ಒಂದು ಆನೆನ ಹಿಡಿದೇ ಹಿಡಿತಾರೆ, ಬಿಡೋದಿಲ್ಲ. ಸೊ ಕಂಪ್ಲೀಟ್ ಆಗಿ ಟೀಮ್ ಇದೆಯಲ್ಲ, ಎಂಟು ಆನೆಗಳ ಟೀಮ್, ಅವರೆಲ್ಲ ಮಾವುತರು ಕೂಡ ರೆಡಿಯಾಗಿದ್ದಾರೆ. ಅವರು ಕೂಡ ಇದನ್ನೇ ಬಯಸ್ತಾ ಇರೋದು, ಒಂದು ಆನೆನ ಹಿಡಿಬೇಕು ಅಂತ. ಒಂದು ಇಡೀ ಕರ್ನಾಟಕ ಅಲ್ಲ, ಇಂಡಿಯಾ ಕೂಡ ಬಯಸ್ತಾ ಇದೆ ಅರ್ಜುನ ಪ್ರಾಣ ತೆಗಿತಲ್ಲ ಒಂದು ಕಾಡಾನೆನ ಹಿಡೀರಿ ಅಂತ. ಆದ್ರೆ ಅದರ ಒಂದು ಪ್ಲಾನಿಂಗ್ ಟ್ರ್ಯಾಕಿಂಗ್ ನಲ್ಲಿ ಇದ್ದಾರೆ ಮಾವುತರಾಗಿರ್ಬೋದು, ಕಬಡ್ಡಿ.